ದೇಶ ಸೇವೆಯಲ್ಲಿ ಸಿಗುವ ಸಂತೋಷ ಹಾಗೂ ಗೌರವ ಯಾವುದರಲ್ಲೂ ಸಿಗಲು ಸಾಧ್ಯವಿಲ್ಲ. ದೇಶ ಸೇವೆ ಮಾಡಲು ಸಿಕ್ಕಿದ್ದು ನನ್ನ ಪುಣ್ಯ ಎಂದು ನಿವೃತ್ತ ಯೋಧ ಶಿವಾನಂದ ಬೆಳ್ಳೋಳ್ಳಿ ಹೇಳಿದರು.
ಈ ಡ್ರೆಸ್ ಎಲ್ಲರಿಗೆ ಹಾಕೋಕ್ಕೆ ಅವಕಾಶಗಳಿಲ್ಲ. ನಾವು ಹಾಕೊಂಡಂದ್ರೆ ನಮ್ಗೆ ಗರ್ವ ಇರುತ್ತೆ. ಅದು ಫೀಲಿಂಗ್, ಒಂದು ಹೆದರಿಕೆ ಯಾವುದು ಅನ್ನೋದು ಯಾವುದಿರಲ್ಲ ಆ ಟೈಮಲ್ಲಿ. ನಾವೇನು ಮಾಡಿದ್ರು ನಮ್ಮ ಸ್ವಇಚ್ಛೆಯಿಂದ ಮಾಡ್ತಿರ್ತೀವಿ. ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ ಅದರಲ್ಲಿ.
ತಾಲೂಕಿನ ಖಾಸಗಿ ಹೋಟೆಲ್ನಲ್ಲಿ ಭಾರತೀಯ ಸೈನ್ಯದಲ್ಲಿ 20 ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಯೋಧ ಶಿವಾನಂದ ಬಸವಂತಪ್ಪ ಬೆಳ್ಳೋಳ್ಳಿ ಅವರು ತವರಿಗೆ ಆಗಮಿಸಿದ ಹಿನ್ನೆಲೆ ಅವರ ಅಭಿಮಾನಿಗಳಿಂದ ಹಮ್ಮಿಕೊಂಡಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಯುವಕರು ಸೈನ್ಯಕ್ಕೆ ಸೇರಬೇಕು. ಸೈನ್ಯದ ಜೀವನ ಉತ್ತಮ ಜೀವನ. ಮುಂದಿನ ದಿನಗಳಲ್ಲಿ ಯುವಕರಿಗೆ ಸೈನ್ಯ ತರಬೇತಿ ನೀಡುವ ಚಿಂತನೆ ನಡೆಸುವೆ ಎಂದರು. 2005ರಲ್ಲಿ ಸೈನ್ಯಕ್ಕೆ ಸೇರಿ ಸುದೀರ್ಘ 20 ವರ್ಷಗಳ ಉತ್ತರಾಖಂಡ, ಪಂಜಾಬ್, ರಾಜಸ್ಥಾನ್, ಜಮ್ಮು ಕಾಶ್ಮೀರದ ಪುಲ್ವಾಮಾ, ಕೇರಳದ ತಿರುವನಂತಪುರಂದಲ್ಲಿ ಸೇವೆ ಸಲ್ಲಿಸಿದ್ದೇನೆ ಎಂದು ದೇಶ ಸೇವೆಯನ್ನ ಸ್ಮರಿಸಿದರು.
ಸೈನ್ಯದಲ್ಲಿ ಸರ್ವಿಸ್ ಖಂಡಿತವಾಗಿ ಮಾಡಲೇಬೇಕು. ಯಾಕಂದರೆ ಎಕ್ಸ್ಪೀರಿಯನ್ಸ್, ಮೇನ್ ಎಕ್ಸ್ಪೀರಿಯನ್ಸ್, ಎಲ್ಲ ಥರದಿಂದ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಅದರಲ್ಲಿ. ಒಂದು ಊಟದಿಂದ ಹಿಡ್ಕೊಂಡು ಒಂದು ಡ್ಯೂಟಿ ಎಲ್ಲ ಆಯಿತು, ಒಂದು ಇರೋದು, ನಾವು ಇಂಡಿವಿಜುವಲ್ ಆಗಿ ಯಾವ ಥರ ಇರಬೇಕು, ಎಲ್ಲ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅದರಲ್ಲಿ. ಮಾಡೋದು ನಮ್ಮಿಂದ ಎಷ್ಟು ಆಗುತ್ತೆ ಅಷ್ಟು ಮಕ್ಕಳ ಸ್ಟೂಡೆಂಟ್ಸ್ಗೆಲ್ಲ ನಾವು ಹೇಳ್ಕೊಡ್ತೇವೆ, ಏನು ತೊಂದರೆ ಇಲ್ಲ. ಅವ್ರಿಗೆ ಇಂಟ್ರೆಸ್ಟ್ ಇರಬೇಕು, ನಾನು ಹೋಗ್ಬೇಕು ಅನ್ನೋದು ಅವ್ರಿಗೆ ಇಂಟ್ರೆಸ್ಟ್ ಇರಬೇಕು. ಹಂಗಿದ್ರೆ ನಾವು ಏನು ಇದ್ರು ಸಪೋರ್ಟ್ ಮಾಡ್ತೀವಿ.
ಗಂಜಿಗಟ್ಟಿಯ ಶಿವಲಿಂಗೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿ ಮಾತನಾಡಿ, ದೇಶಕ್ಕಾಗಿ ಒಬ್ಬ ಮಗನನ್ನ ಮೀಸಲಿಡಿ, ದೇಶದ ಸೈನಿಕರು ನಮ್ಮ ಹೆಮ್ಮೆ ಎಂದರು. ಗಂಗೆಬಾವಿ ರೆಸಾರ್ಟ್ ಮಾಲೀಕ ಶಶಿಧರ ಯಲಿಗಾರ ಮಾತನಾಡಿ, ದೇಶ ಸೇವೆ ಮಾಡುವುದು ಹೆಮ್ಮೆಯ ವಿಷಯ. ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಸ್ಮರಿಸುವ ಬದಲು ದೇಶ ಸೇವೆ ಮಾಡುವ ಸೈನಿಕರಿಗೆ ಸ್ಮರಿಸಬೇಕು. ಯಾಕಂದ್ರೆ ದೇಶವನ್ನ ರಕ್ಷಿಸುವ ಸೈನಿಕರು ತಮ್ಮ ಪ್ರಾಣದ ಹಂಗನ್ನ ತೊರೆದು ಗಡಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರಿಗೆ ಗೌರವ ಸಿಗಲೇಬೇಕು ಎಂದರು.
ಈ ಯೋಧರಿಗೆ ಶಕ್ತಿ ತುಂಬುವಂತಹ ಕೆಲಸ ಯಾವುದೇ ಒಂದು ಸರ್ಕಾರ ಇರಲಿ, ಸರ್ಕಾರ ಕೇಂದ್ರದಲ್ಲಿರುವಂತಹ ಸರ್ಕಾರ ಯಾವುದೇ ಸರ್ಕಾರ ಇರಲಿ, ಯೋಧರಿಗೆ ಶಕ್ತಿ ತುಂಬುವಂತಹ ಕೆಲಸವನ್ನ ಮಾಡಿದ್ರೆ ಯೋಧರು ಅಲ್ಲೇ ನಾವಿಲ್ಲಿ ಯಾವುದೇ ತೊಂದರೆ ಇಲ್ದಂಗ ನಾವು ನಿದ್ರೆ ಮಾಡ್ತೇವಪ್ಪ ಅಂತಂದ್ರೆ ಅದಕ್ಕೆ ಕಾರಣೀಕರ್ತರು ಯೋಧರು. ಆ ಯೋಧರ ರಕ್ಷಣೆ ಬಗ್ಗೆ ಎಷ್ಟೋ ಈ ಹಿಂದಿನಿಂದ ಬಂದಂತ ಎಷ್ಟೋ ಸರ್ಕಾರಗಳು ಯೋಧರಪ್ಪ ಅಂತಂದ್ರೆ ಅವರು ಒಂದು ಕೂಲಿ ಕಾರ್ಮಿಕರು ಅನ್ನುವಂತ ಒಂದು ಮನೋಭಾವನವನ್ನ ತಾಳ್ತಾ ಇದ್ರು. ಆ ಕೂಲಿ ಕಾರ್ಮಿಕರಲ್ಲ ಅವರು ನಮ್ಮ ದೇಶ ರಕ್ಷಣೆ ಮಾಡುವಂತ ನಮ್ಮ ರಕ್ಷಕರು ಅನ್ನುವಂತ ಒಂದು ಮನೋಭಾವನೆ ಇತ್ತಿತ್ತಲಾಗಿ ಎಲ್ಲ ಜನಗಳಿಗೂ ತಿಳಿತಾ ಐತೆ. ಅವರು ನಾವು.
ಈ ಸಂದರ್ಭದಲ್ಲಿ ತಾಲೂಕಿನ ವಿವಿಧ ಮಾಜಿ ಸೈನಿಕರನ್ನ ಅವರ ಕುಟುಂಬ ವರ್ಗ ಸನ್ಮಾನಿಸಿತು. ಜೊತೆಗೆ ವಿವಿಧ ಸಂಘಟನೆಯ ಮುಖಂಡರು ಯೋಧರ ತಂದೆ ತಾಯಿ ಮತ್ತು ಅವರ ಕುಟುಂಬವನ್ನ ಸನ್ಮಾನಿಸಿದರು. ತಾಲೂಕಿನ ವಿವಿಧ ಮುಖಂಡರು ಹಾಗೂ ಯೋಧ ಶಿವಾನಂದ ಬೆಳ್ಳೋಳ್ಳಿ ಅವರ ಅಭಿಮಾನಿಗಳು ಉಪಸ್ಥಿತರಿದ್ದರು. Suresh Yaligara, 9 Live News, Shiggavi.